ರಿತ್ತು ಲಘು ಲಘು ಬಟ್ಟೆ ಹಾಕ್ಯಾ, ಜನ ಎಲ್ಲ ನೋಡ್ತಾರೆ ನೋಡು, ಅಕ್ಕಂದ್ರೆಲ್ಲ ನೋಡ್ತಾರು, ಶೇಮ್ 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 ಅಂತಾರೆ, ನಗ್ತೀಯ? ಹ್ಞೂ ಸ್ಟಾರ್ಟ್ ಮಾಡೋಣ. ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಲಘು ಲಘುನ ವಿಡಿಯೋ ಎಲ್ಲ ಸ್ಟಾರ್ಟ್ ಮಾಡಿಬಿಡೋಣ. ಅದಕ್ಕಿಂತ ಮೊದಲು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ. ಬರ್ರಿ ಫ್ರೆಂಡ್ಸ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ಹಿಟ್ಟು ಸ್ಮೂತಾಗಿ ಕಲಸಿ ಇಟ್ಕೊಂಡಿದ್ದೆ ಫಸ್ಟ್ ಚಪಾತಿ ಮಾಡೋಣ ಅಂತ ಅಂದು. ಚಪಾತಿ ಮಾಡಿದೆ ಫ್ರೆಂಡ್ಸ್. ಫಸ್ಟು ನಾಷ್ಟಕ್ಕೇನೂ ಇರಲಿಲ್ಲ ಅಂತ ಚಪಾತಿ ಮಾಡಿದೆ. ಆಮೇಲೆ ಮೊಳಕೆ ಮೊಳಕೆ ಹುರುಳಿಕಾಳಿಂದು ಸಾರು ಮಾಡೋಣ ಅಂತಂದು ಉಪ್ಪು ಖಾರ ಅರಿಶಿನ ಎಣ್ಣೆಯಲ್ಲೇ ಹಾಕಿ ಕುದಿಸ್ಕೊಂಡೆ. ಅವನ್ನ ಕುದಿಸ್ಕೊಂಡು ಮಸಾಲೆ ಎಲ್ಲ ರುಬ್ಬಿ ರುಬ್ಬಿ ಇಟ್ಕೊಂಡಿದ್ದೆ ಮಸಾಲೆ ಪ ಮೊದಲೇ ಎಲ್ಲ. ಹಾಗಾಗಿ ಲಘು ಲಘುನ ಸಾರು ಎಲ್ಲ ಮಾಡಿ ಸ್ಮೂತಾಗಿ ಚಪಾತಿ ಮಾಡಿದೆ. ಅವನಿಗೆ ಸ್ಮೂತ್ ಸ್ಮೂತಾಗಿರೋ ಚಪಾತಿ ಅಂದ್ರೆ ಭಾಳ ಇಷ್ಟ. ಹಾಗಾಗಿ ಚಪಾತಿ ಮಾಡಮ್ಮ ಚಪಾತಿ ಮಾಡಮ್ಮ ಅಂತಾನ ಅಂತಂದು ಅವನಿಗೆ ಚಪಾತಿ ಮಾಡಿದೆ. ಚಪಾತಿ ಮಾಡಿ ಆಮೇಲೆ ಹುರುಳಿಕಾಳಿಂದು ಸಾರು ಮಾಡಿದೆ, ಗಟ್ಟಿಯಾಗಿ ಸಾರು ಮಾಡಿದೆ. ಎಲ್ಲರೂ ನಾಷ್ಟ ಮಾಡ್ಕೊಂಡ್ವಿ. ಎಲ್ಲರೂ ನಾಷ್ಟ ಮಾಡ್ಕೊಂಡು ಅವನು ಸ್ಕೂಲಿಗೆ ಹೋಗೋದಿತ್ತು. ಬೇಗ ಬೇಗ ರೆಡಿಯಾಗಿ ಅವನು ಸ್ಕೂಲಿಗೆ ಹೋದ. ಈ ಥರ ಎಲ್ಲ ಚಪಾತಿ ಮಾಡಿದೆ. ಇದು ಬ್ರೌನ್ ಆಗೈತಿ ಚಪಾತಿ, ಯಾಕಂತಂದ್ರೆ ಇದು ನಾವೇ ಗೋಧಿ ತರಿಸಿ ಹಾಕ್ಸಿದ್ದು, ಹಾಗಾಗಿ ಈ ಥರ ಬರ್ತೈತಿ. ಫುಲ್ ವೈಟ್ ಬರಲ್ಲ, ಇದು ಈ ಥರ ಬರ್ತೈತಿ. ಬೇಗನೆ ಎದ್ದು ಎಲ್ಲ ಕೆಲಸನೂ ಮುಗಿಸ್ಕೊಂಡೆ. ಯಾಕಂದ್ರೆ ನಾನು ಒಂದು ಊರಿಂದ ಇನ್ನೂ ಒಂದು ಊರಿಗೆ ಹೋಗಬೇಕು. ಪಾರ್ಲರು ನಂದು ಬೇರೆ ಕಡೆಗೆ ಐತಿ, ಹಾಗಾಗಿ ನಾನು ಬೇರೆ ಕಡೆಗೆ ಊರು ಬೇರೆ ಊರಿಗೆ ಹೋದೆ ಫ್ರೆಂಡ್ಸ್. ಇವತ್ತು ನಾನು ನಿಮಗೆ ಮಶ್ರೂಮ್ ಕಟ್ ಬಗ್ಗೆ ತೋರಿಸ್ಕೊಡ್ತೀನಿ. ಮೊದಲಿಗೆ ಸ್ವಲ್ಪ ವಾಟ್ರ್ ಸ್ಪ್ರೇ ಮಾಡಿ, ಯಾಕಂದರೆ ನೀಟ ನೀಟಾಗಿ ಕುತ್ಕೋಬೇಕು, ಕೂದಲು ಆ ಕಡೆ ಈ ಕಡೆ ಎಲ್ಲ ಆಗಿರ್ತಾವೆ. ಹಾಗಾಗಿ ಸ್ವಲ್ಪ ಸ್ವಲ್ಪ ವಾಟ್ರ್ ಸ್ಪ್ರೇ ಮಾಡಿ ನೀಟಾಗಿ ಬೈತಾಲಿ ತೆಗೆದು, ಇಲ್ಲಿ ಹಿಂದೆ ಬೈತಾಲಿ ತೆಗೆದು ಮುನ್ ಅಲ್ಲಿ ಮುಂದಿನ ಕೂದಲನ್ನ ಈ ಥರ ಮುಂದೆ ತೊಗೋಬೇಕು, ಹಿಂದಿನ ಕೂದಲನ್ನ ಹಿಂದೆ ತೊಗೋಬೇಕು. ನೀಟಾಗಿ ಬಾಚ್ಕೋಬೇಕು ಅವನ್ನ. ಫಸ್ಟು ಆ ಕಡೆ ಈ ಕಡೆ ಹೆಚ್ಚು ಕಮ್ಮಿ ಹೆಚ್ಚು ಕಮ್ಮಿ ಬರ್ತಾ ಇರ್ತಾವೆ. ಹಾಗಾಗಿ ನೀಟಾಗಿ ಬಾಚ್ಕೊಂಡು ಅವು ಕಣ್ಣು ಮುಚ್ಚಿಸ್ಬೇಕು. ಕಣ್ಣಿಗೆ ಅಪಾಯ ಆಗ್ತೈತಿ, ಹಾಗಾಗಿ ಕಣ್ಣು ಮುಚ್ಚಿಸ್ಬೇಕು. ಕರೆಕ್ಟಾಗಿ ಕಣ್ಣು ಮುಚ್ಚಿರಿ ಅಂತ ಹೇಳ್ಬೇಕು ಅವ್ರಿಗೆ. ಕಣ್ಣು ಮುಚ್ಚಿಸಿ ನೀಟಾಗಿ ಮುಂದಿನ ಭಾಗನ ಸ್ಟ್ರೇಟಾಗಿ, ಹೆಚ್ಚು ಕಮ್ಮಿ ಹೆಚ್ಚು ಕಮ್ಮಿ ಆಗ್ತಿರ್ತಾವೆ, ಹಾಗಾಗಿ ನೀಟಾಗಿ ಕಟ್ ಮಾಡಬೇಕು. ನೋಡಿರಿ, ಈ ಥರ ಮುಖದ ಮೇಲೆ ಕಣ್ಣಿನ ಮೇಲೆ ಎಲ್ಲ ಕೂದಲ ಬೀಳ್ತಾ ಇರ್ತಾವೆ. ಹಾಗಾಗಿ ಅವ್ರಿಗೆ ಕಣ್ಣು ತೆಗೆದಂಗೆ ಹೇಳಬೇಕು, ಕಣ್ಣು ತೆಗಿಬ್ಯಾಡ್ರಿ, ಕಣ್ಣು ಮುಚ್ಚಿರಿ ಅಂತ ಅಂದು ಕಣ್ಣು ಮುಚ್ಚಿಸಿ ಆಮೇಲೆ ನೀಟಾಗಿ ಕೂದಲ ಎಲ್ಲ ಬಾಚ್ಕೊಂಡು ಅವನ್ನ ಕಟ್ ಮಾಡಬೇಕು ಸ್ಟ್ರೇಟಾಗಿ ಈ ಥರ.
ತಲೆ ಬಾಚ್ತಾ ಇರಬೇಕು, ಹೆಚ್ಚು ಕಮ್ಮಿ ಹೆಚ್ಚು ಕಮ್ಮಿ ಆಗ್ತಿರ್ತಾವೆ. ನಾವು ಎಲ್ಲಿ ಕಟ್ ಮಾಡ್ತಾ ಇರ್ತೀವಿ ಅಲ್ಲಿ ಅಲ್ಲಷ್ಟೇ ತಲೆ ಬಾಚ್ಕೊಂಡು ಹೆಚ್ಚು ಕಮ್ಮಿ ಆದರೆ ನೋಡ್ಕೋಬೇಕು, ಎಲ್ಲಿ ಹೆಚ್ಚಾಗೈತಿ ಎಲ್ಲಿ ಕಮ್ಮಿ ಆಗೈತಿ ಅಂತ ನೋಡಬೇಕು. ಕೆಲವೊಂದು ಮಕ್ಕಳು ಮಾತು ಕೇಳಲ್ಲ, ಅಳ್ತಾವು, ಆ ಕಡೆ ಈ ಕಡೆ ಎಲ್ಲ ತಿರುಗಾಡ್ತಾವು, ಹೊಳ್ಯಾಡ್ತಾವು. ಆಮೇಲೆ ಅಲ್ಲಿ ಹೆಚ್ಚು ಕಮ್ಮಿ ಹೆಚ್ಚು ಕಮ್ಮಿ ಆಗಿಬಿಡ್ತೈತಿ. ಅವ್ರು ಮತ್ತೆ ನಮಗೆ ಬೈತಾರೆ, ಹಿಂಗ್ಯಾಕಾಗೈತಿ, ಆ ಥರ ಮಾಡೀರಿ ಈ ಥರ ಮಾಡೀರಿ ಅಂತಾರೆ. ಹಂಗಾಗಿ ಮಕ್ಕಳಿಗೆ ಸ್ವಲ್ಪ ಸುಮ್ಮನೆ ಕುಂದರ್ಸ್ಬೇಕು. ಸುಮ್ಮನೆ ಕುಂದರ್ಸಿ ಕರೆಕ್ಟಾಗಿ ನೋಡ್ಕೋಬೇಕು. ನೋಡ್ಕೊಂಡು ನೀಟಾಗಿ ಕಟ್ ಮಾಡ್ತಾ ಹೋಗ್ಬೇಕು. ನೋಡಿರಿ, ಮುಂದ್ಗಡೆ ಈಗ ಸ್ವಲ್ಪ ಸ್ಟ್ರೇಟ್ ಸ್ಟ್ರೇಟಾಗಿ ಬಂದೈತಿ, ಈ ಥರ ಸ್ಟ್ರೇಟಾಗಿ ಬಂದೈತಿ ನೋಡ್ತಾಯಿರಿ. ಈ ಕಡೆ ಕಿವಿ ಭಾಗದಾಗ ಕಿವಿ ಭಾಗದಾಗ ಭಾಳ ಹುಷಾರಾಗಿ ಕಟ್ ಮಾಡಬೇಕು. ಹಂಗೆ ಹೆಂಗೆ ಹೆಂಗೆ ಬೇಕೋ ಹಂಗೆ ಕಟ್ ಮಾಡೋಂಗಿಲ್ಲ. ಕಿವಿ ಬಗ್ಗಿಸ್ಬೇಕು, ಸ್ವಲ್ಪ ಹಿಡಿದು ಹಿಂಗೆ ಸ್ವಲ್ಪ ಬಗ್ಗಿಸ್ಬೇಕು. ಈ ಕಿವಿ ಐತಲ್ಲ ಆ ಥರ ಬಗ್ಗಿಸಿ ಸೈಡಿಂದ ತಗೋಬೇಕು, ಕಟಿಂಗ್ ಮಾಡಬೇಕು. ಬಾಚಣಿಗೆ ಇಟ್ಟರೆ ಕರೆಕ್ಟಾಗಿ ಬರ್ತೈತೆ ಅದು. ಸ್ವಲ್ಪ ಹೈಟ್ ಮಾಡ್ತಾಯಿದ್ದಾನೆ ಈಕಿದು ಅಷ್ಟೇ, ಭಾಳ ಹೈಟ್ ಬೇಡ ಅಂತ ಇವ್ರಿಗೆ. ಸ್ವಲ್ಪ ಹೈಟ್ ಸಾಕ್ರಿ ನಮಗೆ, ಜಾಸ್ತಿ ಬೇಡ ಅಂತ ಹೇಳಿದರು. ಮಶ್ರೂಮ್ ಕಟ್ ಅಂತ ಅಂದ್ರೆ ಜಾಸ್ತಿ ಹೈಟ್ ಆದರೂ ಮಾಡ್ಬೋದು. ಅವ್ರು ಎಷ್ಟು ಹೇಳ್ತಾರೋ ಅಷ್ಟು ಅವ್ರನ್ನ ಕೇಳ್ಕೋಬೇಕು ಮೊದ್ಲು, ಎಷ್ಟು ಬೇಕು ನಿಮಗೆ, ಹೈಟ್ ಎಷ್ಟು ಬೇಕು, ಜಾಸ್ತಿ ಬೇಕಾ ಕಡಿಮೆ ಬೇಕಾ ಹೆಂಗೆ ಬೇಕು ಅಂತ ಅವ್ರಿಗೆಲ್ಲ ಕೇಳಬೇಕು. ಮತ್ತು ಕೆಲವೊಬ್ಬರು ಭಾಳ ರಿಸ್ಕ್ ಮಾಡ್ತಾರೆ, ಅಯ್ಯೋ ನಮ್ಗೆ ಅಷ್ಟು ಆ ಥರ ಬೇಡ ಬೇಡಾಗಿತ್ತು, ನಮ್ಗೆ ಈ ಥರ ಬೇಕು ಅಂತ ಎಲ್ಲ ಹೇಳ್ತಾರೆ. ಹಾಗಾಗಿ ಫಸ್ಟೇ ಕೇಳ್ಕೊಂಬಿಡ್ತೀವಿ ನಾವು, ಯಾವ ಥರ ಬೇಕು ನಿಮಗೆ, ಯಾವ ಥರ ಕಟಿಂಗ್ ಬೇಕು, ಹೈಟ್ ಬೇಕಾ, ಹೈಟ್ ಬ್ಯಾ ಜಾಸ್ತಿ ಬ್ಯಾಡವಾ, ಹೆಂಗೆ ಏನು ಅಂತ ಎಲ್ಲ ಕೇಳ್ತೇವೆ ನಾವು. ಕೇಳಿ ಅವ್ರು ಹೆಂಗೆ ಹೇಳ್ತಾರೆ ಹಾಗೆ, ನಮಗೆ ಕಿವಿ ಹತ್ರ ಅಂದನೇ ಕೊಡಿರಿ ನಮಗೆ ಅಂತ ಶೇಪ್ ಕೊಡಿರಿ ಅಂತ ಕೇಳ್ತಾರೆ. ಇಲ್ಲಾಂದ್ರೆ ಸ್ವಲ್ಪ ಹೈಟ್ ಕೊಡಿರಿ ಅಂತ ಕೇಳ್ತಾರೆ. ಅವ್ರು ಎಷ್ಟು ಅವ್ರಿಗೆ ಒಟ್ಟು ಖುಷಿ ಆಗಬೇಕು ನಮ್ಮ ಕಟ್ಟಿಂಗಿಂದ. ಹಂಗಾಗಿ ನಾವು ನೀಟಾಗಿ ಕಟ್ಟಿಂಗ್ ಮಾಡಬೇಕು. ಕೆಲವೊಂದು ಮಕ್ಳು ಕೂದಲು ಭಾಳ ರಿಂಕಲ್ ಥರ ಇರ್ತಾವೆ, ಎಷ್ಟು ಕಟ್ ಮಾಡಿದ್ರೂ ಮೇಲ್ಗಡೆ ಹೋಗ್ತಾ ಇರ್ತಾವೆ. ಈ ಥರ ಬಾಚ್ಕೋಬೇಕು, ಬಾಚ್ಕೊಂಡು ಈ ಥರ ಬಾಚ್ಕೊಂಡು ನೀಟಾಗಿ ಕಟ್ ಮಾಡ್ಕೊತ ಬರಬೇಕು ರೌಂಡಾಗಿ. ಇವರು ಸ್ವಲ್ಪ ಕಿವಿಯಿಂದ ಸ್ವಲ್ಪ ಮೇಲೆ ಸ್ವಲ್ಪ ಮೇಲೆ ಹೇಳಿದ್ದಾರೆ, ಹಾಗಾಗಿ ಇಷ್ಟೇ ಕೊಡಬೇಕು. ಈ ಥರ ನೋಡಿರಿ, ಮತ್ತು ಹೆಚ್ಚು ಕಡಿಮೆ ಬರ್ತಾ ಇದ್ದಾವು. ಹಾಗಾಗಿ ಮತ್ತೊಂದು ಸರಿ ತೊಗೋಬೇಕು, ಕಟಿಂಗ್ ಮಾಡ್ತಾ ಹೋಗಬೇಕು ಹಂಗೆ.
ಹೊಳಸ್ಕೋಬೇಕು. ವೀಲ್ ಚೇರ್ ಇರುತ್ತಲ್ಲ, ಅದನ್ನು ಹೊಳಸ್ತಾ ಹೋಗಬೇಕು. ಹೊಳಸ್ತಾ ಹೋಗಿ ಕಟ್ ಮಾಡ್ತಾ ಹೋಗಬೇಕು, ನೀಟಾಗಿ ಕಟ್ ಮಾಡ್ಕೋಬೇಕು. ಇವಾಗ ನಮ್ಗೆ ಗೆರೆ ಕಾಣಿಸ್ತೈತಿ, ಆ ಗೆರೆಗೆ ತೊಗೊಂಡಿದ್ದೀವಲ್ಲ, ಆ ಗೆರೆಯಿಂದ ಕೆಳಗಡೆ ಇರೋ ಎಲ್ಲ ಕೂದಲು ಕ್ಲೀನ್ ಮಾಡ್ಕೋಬೇಕು. ಕ್ಲೀನ್ ಮಾಡ್ಕೊಂಡು ಟ್ರಿಮ್ಮರ್ ಇರ್ತೈತಲ್ಲ, ಟ್ರಿಮ್ಮರ್ ತೊಗೊಂಡು ಟ್ರಿಮ್ಮರಿಂದ ಈ ಥರ ಒಂದು ಸ್ವಲ್ಪ ಪಾಯಿಂಟ್ ಹೋಗ್ದಂಗೆ ಪಾಯಿಂಟ್ ಹೋಗ್ದಂಗೆ ಮೇಲಿಂದ ಕೆಳಗಡೆ ಎಳಿತಾ ಹೋಗಬೇಕು. ನೋಡಿರಿ, ಇವಾಗ ಕ್ಲೀನ್ ಆಗ್ತೈತಲ್ಲ, ಈ ಥರ ನೀಟಾಗಿ ಕಾಣಿಸ್ತೈತಿ. ಮತ್ತು ಚಿಕ್ಕ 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 ಕೂದಲ ಇರ್ತೈತಿ. ಇವಾಗ ಮೇಗಿಂದ ಕೆಳಗಡೆ ಹಿಂಗೆ ಥರ ಟ್ರಿಮ್ ಮಾಡಿದಾಗ ಚಿಕ್ಕ ಚಿಕ್ಕ ಕೂದಲ ಉಳ್ಕೊತೈತಿ. ಆವಾಗ ಮತ್ತು ಕೆಳಗಿಂದ ಮೇಲೆ ಮಾಡಿದ್ರೆ, ಮೇಲೆ ಈ ಥರ ಟ್ರಿಮ್ ಮಾಡಿದ್ರೆ ಅದು ಕೂದಲ ಕ್ಲೀನ್ ಆಗಿಬಿಡ್ತೈತಿ. ನೋಡಿರಿ, ಇವಾಗ ಆಗಾಕತೈತಿ ಈ ಥರ ಎಲ್ಲ. ಆವಾಗಲೇ ನಿಮಗೆ ಶೇಪ್ ಕಾಣಿಸ್ತಾ ಇರ್ಬೋದು. ನೋಡಿರಿ ಎಷ್ಟು ಚೆನ್ನಾಗಿ ಶೇಪ್ ಕುತ್ಕೊಂಡು ಕುತ್ಕೊಂಡೈತಿ. ಈ ಥರ ಶೇಪ್ ಕುತ್ಕೊತ ಐತೆ ನೋಡಿರಿ. ಈ ಥರ ಕುತ್ಕೊಂಡೈತಿ ನೋಡಿರಿ. ಇವಾಗಲೇ ಶೇಪ್ ಕಾಣಿಸ್ತಾ ಐತಿ ನಿಮ್ಗೆ. ಭಾಳ ಈಸಿ ಫ್ರೆಂಡ್ಸ್, ಇದೇನು ಅಷ್ಟು ಕಷ್ಟ ಇಲ್ಲ. ನೀಟಾಗಿ ಮಾಡಬೇಕು. ಸ್ವಲ್ಪ ಕಿವಿ ಹತ್ರ ಹುಷಾರಾಗಿ ನೋಡಿ ಕಟ್ ಮಾಡ್ಕೋಬೇಕು. ಕಿವಿ ಸ್ವಲ್ಪ ಆ ಥರ ಬಗ್ಸಿದೇನಲ್ಲ, ಆ ಥರ ಬಗ್ಗಿಸ್ಬೇಕು. ಬಗ್ಸಿದ್ರೆ ಟ ಕತ್ ಸಿಸರ್ಗೆ ಏನು ಹತ್ತಂಗಿಲ್ಲ ಅದು. ಇಲ್ಲಾಂದರೆ ಕಿವಿ ಕಟ್ಟಾಗಿಬಿಡ್ಬೋದು, ರಕ್ತ ಬರ್ತೈತಿ. ಪಾಪ ಮಕ್ಕಳು ಹುಷಾರಾಗಿ ಕಟ್ ಮಾಡಬೇಕು, ಕರೆಕ್ಟಾಗಿ ಬರ್ತೈತಿ. ಇಷ್ಟೇ ನೋಡಿರಿ, ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ ಮಗು. ಇಷ್ಟೇ. ನಮ್ಮ ದಯವಿಟ್ಟು ನಮ್ಮ ವಿಡಿಯೋ ಯಾರಿಗಾದರೂ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಾನು ಮನೇಲಿ ಯಾವ್ಯಾವ ಅಡುಗೆ ಮಾಡ್ತೀನಿ ಏನು ಅದ್ರ ಬಗ್ಗೆಯೂ ನಾನು ವಿಡಿಯೋ ಮಾಡಿ ಬಿಡ್ತಾ ಇದ್ದೀನಿ. ಆಮೇಲೆ ಕಟಿಂಗ್ ಬಗ್ಗೆ, ಬ್ಯೂಟಿಷಿಯನ್ ಬಗ್ಗೆ ಎಲ್ಲ ನಿಮಗೆ.